ಕೋಡಿ ಹರಿದ ರಾಮಸಮುದ್ರ ಕೆರೆ, ರಸ್ತೆ ಮುಚ್ಚಿದ ನೀರು, ಗ್ರಾಮಸ್ಥರ ಪರದಾಟ. ಶಿಡ್ಲಘಟ್ಟ ತಾಲೂಕಿನ ಸಾದರಿ ಹೋಬಳಿಯ ಎಸ್ ದೇವಗನಹಳ್ಳಿ ಹತ್ತಿರದ ಪ್ರಸಿದ್ಧ ರಾಮಸಮುದ್ರ ಕೆರೆ ಭರ್ತಿಯಾಗಿ ಕೋಡಿ ಹರಿಯುತ್ತಿರುವುದರಿಂದ ಹಲವಾರು ಹಳ್ಳಿಗಳ ಗ್ರಾಮಸ್ಥರು ಸಂಚಾರದ ಸಮಸ್ಯೆಯಿಂದ ಪರದಾಡುತ್ತಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಉತ್ತರ ಭಾಗದ ಬೆಟ್ಟ ಗುಡ್ಡಗಳ ನಡುವೆ ವಿಶಾಲವಾಗಿ ಹರಡಿರುವ ಈ ಕೆರೆ ಶಿಡ್ಲಘಟ್ಟ ಪ್ರದೇಶದ ಜೀವನಾಡಿ ಎಂದೇ ಪರಿಗಣಿಸಲಾಗಿದೆ. ಸುಮಾರು 900 ಎಕರೆ ಪ್ರದೇಶವನ್ನು ಹೊಂದಿರುವ ರಾಮಸಮುದ್ರ ಕೆರೆ ಮೈಸೂರು ಸಂಸ್ಥಾನದ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ದಿವಾನ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ನೇತೃತ್ವದಲ್ಲಿ ಸುಮಾರು 130 ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟ ಮಹಾಕೆರೆ ಎಂಬ ಖ್ಯಾತಿಯನ್ನು ಹೊಂದಿದೆ. ಈ ಕೆರೆಯು ಈ ಭಾಗದ ಬೋಯನಹಳ್ಳಿ, ಕೂತನಹಳ್ಳಿ, ಪೆರೇಸಂದ್ರ, ಎಸ್ ಗುಂಡ್ಲಹಳ್ಳಿ, ಎಸ್ ದೇವಗನಹಳ್ಳಿ, ಯರ್ರನಾಗೇನಹಳ್ಳಿ, ಯರಗಪ್ಪನಹಳ್ಳಿ, ಕೊಂಡಪ್ಪಗಾರನಹಳ್ಳಿ, ಜರಗಹಳ್ಳಿ, ಗಡಿಮಿಂಚೇನಹಳ್ಳಿ, ಚಾಕಪ್ಪನಹಳ್ಳಿ, ವರದಗಾನಹಳ್ಳಿ, ಎಸ್ ಕುರುಬರಹಳ್ಳಿ, ನಿಲವರತಹಳ್ಳಿ, ಉಪ್ಪುಕುಂಟಹಳ್ಳಿ, ನಳಪನಹಳ್ಳಿ ಮುಂತಾದ ಗ್ರಾಮಗಳಿಗೆ ನೀರಿನ ಮೂಲವಾಗಿದ್ದು ರೈತರ ಕೃಷಿ ಜೀವನಕ್ಕೆ ಆಧಾರವಾಗಿದೆ. ಆದರೆ ಕಳೆದ ಕೆಲವು ದಿನಗಳಿಂದ ಕೆರೆ ತುಂಬಿ ಕೋಡಿ ಹರಿಯುತ್ತಿರುವುದರಿಂದ ಪರಿಣಾಮ ಕೆರೆ ಕೆಳಭಾಗದ ರಸ್ತೆಗೆ ನೀರು ಹರಿದು ರಸ್ತೆ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ತರಕಾರಿ, ಹೂವು ಹಾಗೂ ಇತರೆ ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸುತ್ತಿದ್ದ ರೈತರು ಈಗ ವಾಹನ ಸಂಚಾರವಿಲ್ಲದೆ ಸಂಕಷ್ಟದಲ್ಲಿದ್ದಾರೆ. ರಸ್ತೆ ನೀರಿನಲ್ಲಿ ಮುಳುಗುವುದರಿಂದ ನಾವು ಹೊಲ ಗದ್ದೆಗಳಿಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಬೋಯನಹಳ್ಳಿ, ಕೂತನಹಳ್ಳಿ ಮಾರ್ಗದಿಂದ ಪೆರೇಸಂದ್ರಕ್ಕೆ ಹೋಗುವ ಮುಖ್ಯ ರಸ್ತೆ ಸಂಪೂರ್ಣ ಮುಚ್ಚಿದೆ. ನಾವು ಹಲವು ಕಿಲೋಮೀಟರ್ ಸುತ್ತು ಪ್ರಯಾಣಿಸಬೇಕಾಗುತ್ತದೆ ಎಂದು ಎಸ್ ಗುಂಡ್ಲಹಳ್ಳಿಯ ನಿವಾಸಿ ಲಕ್ಷ್ಮೀಪತಿ ಹೇಳಿದರು. ಗ್ರಾಮಸ್ಥರು ರಾಮಸಮುದ್ರ ಕೆರೆ ಕೆಳಭಾಗದಿಂದ ಚಿತ್ರಾವತಿ ನದಿಗೆ ಅಡ್ಡಲಾಗಿ ಸ್ಥಿರ ಸೇತುವೆ ನಿರ್ಮಿಸಲು ಸರ್ಕಾರ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದಾರೆ. ಈ ಸೇತುವೆ ನಿರ್ಮಾಣವಾದರೆ ಸುಮಾರು 39ರಿಂದ 40 ಹಳ್ಳಿಗಳ ಜನತೆಗೆ ಸಂಚಾರಕ್ಕೆ ಅನುಕೂಲವಾಗುತ್ತದೆ. ಆದರೆ ಜನಪ್ರತಿನಿಧಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆರೆ ತುಂಬಿ ಹರಿಯುತ್ತಿರುವ ಈ ದೃಶ್ಯ ನಿಜಕ್ಕೂ ದೃಷ್ಟಿಗೆ ಆಕರ್ಷಕವಾದರೂ ಅದರ ಪರಿಣಾಮವಾಗಿ ಸ್ಥಳೀಯರ ಜೀವನ ಅಸ್ತವ್ಯಸ್ತಗೊಂಡಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಪಂಚಾಯಿತಿ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಂಡು ಸಮಸ್ಯೆ ಪರಿಹರಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ನಮ್ದು ವರ್ಧಗಾನಲ್ಲಿ, ನಾನು ಹೋಗೋದು ಪೆರೇಸಂದ್ರ ಸ್ಕೂಲ್ಗೆ. ಇಲ್ಲಿ ನೀರ್ ಹೋಗ್ತಾ ಇರೋದಕ್ಕೆ ನಮ್ಗೆ ಅಡ್ಡ ಆಗ್ತೈತೆ. ನಮ್ ತಂದೆ ತಾಯಿ ಎಲ್ಲಾರು ಆಚೆ ಕರ್ಕೊಂಡು ಹೋಗ್ಬೇಕು, ಆಚೆ ಬಿಡ್ಬೇಕು ನಮ್ನ. ನಮ್ಗೆ ಹೋಗೋಕೆ ಸಾಧ್ಯನೇ ಇಲ್ಲ. ನಮ್ ಜನರು ಲೀಡರ್ಗಳು ಏನು ಮಾಡ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು ಏನನ್ನ ಮಾಡ್ಕೊಳ್ಬೇಕಂತ
8 ಜನ ಬಿದ್ದೋಗವ್ರೆ.
8 ಜನ ಬಿದ್ದೋಗಿದವ್ರೆ.
ಹತ್ಕೊಂಡು ಹೋದ್ರು ಸಿಗಲ್ಲ ಅವರು. ಸ್ವಲ್ಪ ಏನೋ ಜಿಲ್ಲಾಧಿಕಾರಿಗಳು ಏನೋ ಮಾತಾಡ್ಬಿಟ್ಟು ಸ್ವಲ್ಪ.
ಇಲ್ಲಾದ್ರೂ ಜನಪ್ರತಿನಿಧಿಗಳು ನೀವೇನು ಏನು ಹೇಳಿಲ್ವಾ?
ಯಾರು ಏನು ಮಾಡಲ್ಲ ಸರ್. ನಮ್ಮ ಅಧಿಕಾರಿಗಳು ಮಾತ್ರ ಮಾಡ್ಬೇಕಷ್ಟೇ. ನಮ್ಮ ಅಧಿಕಾರಿಗಳು ಮಾತ್ರ. ನೋಡಿ, ಮಳೆ
ಇವಾಗ ಚಿಕ್ಕಬಳ್ಳಾಪುರ ಎಷ್ಟು ದೂರ ಆಗ್ತದೆ ನಿಮ್ಗೆ?
ಚಿಕ್ಕಬಳ್ಳಾಪುರ ಇಲ್ಲಿಂದ ನಮಗೆ 30 ಕಿಲೋಮೀಟರ್ ಆಗುತ್ತೆ ಸ್ವಾಮಿ, 40 ಕಿಲೋಮೀಟರ್.
ಇಲ್ಲಿ ಸೇತುವೆ ಆದ್ರೆ ಎಷ್ಟು ನಿಮ್ಗೆ ಉಳಿಯೋದು ಅಷ್ಟು?
ಸೇಫ್ಟಿ ಸ್ವಾಮಿ, ನಾವು ಬರಕ್ಕಾಗಲ್ಲ, ಹೋಗಕ್ಕಾಗಲ್ಲ, ನಾವು ಕೂಲಿ ಮಾಡೋರು, ಬಡವರು. ಸ್ವಲ್ಪ ಏನನ್ನ ಗಮನ ಇಟ್ಕೊಂಡು ನಮ್ಗೆ ಏನೋ ನಮ್ಮ ಮಕ್ಕಳಿಗೆ ಸ್ವಲ್ಪ ಏನೋ ಮಾಡ್ಕೊಟ್ರೆ ನಮ್ಮ ಮಕ್ಕಳು ನಮ್ಮ ಹತ್ರ ಉಳಿತಾರೆ, ಇಲ್ಲ ಅಂದ್ರೆ ನಾವು ಉಳಿಯಕ್ಕಾಗಲ್ಲ.
ಇದ್ರ ಕಡೆ ಗಮನವಿಟ್ಟು
ಯಾವಾಗಲೂ ಕರ್ಕೊಂಡು ಬರೋ.
ಎಲ್ರಿಗೂ ನಮಸ್ಕಾರ. ಇದು ಚಿತ್ರಾವತಿ ನದಿಗೆ ಅಡ್ಡಲಾಗಿರುವಂತಹ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟಕ್ಕೆ ಮಧ್ಯದಲ್ಲಿ ಬರುವಂತಹ ಎದ್ನೇಗನಹಳ್ಳಿ, ಎಸ್ಗುಂಡ್ಲಹಳ್ಳಿ, ಬೋಯಿನಹಳ್ಳಿ ಗ್ರಾಮಕ್ಕೆ ಅಡ್ಡಲಾಗಿ ಬರುವಂತಹ ಸೇತುವೆಯನ್ನು ಈಗಾಗಲೇ ನಮ್ಮ ಜನಪ್ರತಿನಿಧಿಗಳಿಗೆ ಎಲ್ರಿಗೂ ತಿಳಿಸಿದ್ದೀವಿ. ಆದರೂ ಕೂಡ ನಮ್ಮ ಕಾರ್ಯ ಯಾವುದು ಫಲಪ್ರದವಾಗಿ ಆಗಿಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಏನು ಇವಾಗ ನಮ್ಮ ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇರೋದ್ರಿಂದ, ಜನಸಂಪರ್ಕ ಜಾಸ್ತಿ ಇರೋದ್ರಿಂದ, ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಇದನ್ನು ನಮಗೆ ಸೂಕ್ತ ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇದು ನಮ್ಮ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕಿಗೆ, ನಮಗೆ, ನಮ್ಮ ಜನರಿಗೆ ಇದು ಕನಿಷ್ಠ ಅಂತಂದ್ರೂ 30 ಕಿಲೋಮೀಟರಿಂದ 35 ಕಿಲೋಮೀಟರ್ ಆಗ್ತದೆ. ಹಾಗಾಗಿ ಇದು ಈ ಸೇತುವೆ ಆದರೆ ನಮಗೆ ಈ ಸೇತುವೆಯಿಂದ ಒಂದು 10 ಕಿಲೋಮೀಟರ್ ಕಡಿಮೆ ಆಗ್ತದೆ ನಮಗೆ.